ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಶುರುವಾಗುತ್ತಿದೆ, ಹಾಗೆ ಕತೆ ಕೂಡ ಬರುತ್ತಿದೆ. ಇಂದೀಗ ಮುದ್ದು ಸೊಸೆ ಎಂಬ ಹೊಸ ಧಾರಾವಾಹಿ ಆರಂಭವಾಗಿದೆ. ಇದರ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು ವಿಭಿನ್ನ ಕಥೆಯನ್ನು ಹೊತ್ತು ಬರುತ್ತಿದೆ. ಪುಟ್ಟ ಹುಡುಗಿಯ ಕನಸು ಬೆಂಚಿನಿಂದ ಹಸೆಮಣೆಗೆ ಹೋಗುತ್ತಿದೆ. ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ವಿದ್ಯಾ ಓದೋದ್ರಲ್ಲಿ ಮುಂದು, ಬಹುಮಾನಗಳು ಅವಳ ಪಾಲಿಗೆ ಜಾಸ್ತಿ. ಹಾಗೆ ಡಾಕ್ಟರ್ ಆಗ್ಬೇಕೆಂಬ ಕನಸು ದೊಡ್ಡದು. ಹಾಗೆ ಬಿಗ್ ಬಾಸ್ ಮುಗಿದ ಮೇಲೆ trivikram ಅವರು ಸಿಸಿಎಲ್ನಲ್ಲೂ ಆಟ ಆಡಿದ್ದಾರೆ. ಅದರ ನಡುವೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಮೇನ್ ಲೀಡ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇವಾಗಲೇ ಪ್ರೋಮೋ ರಿಲೀಸ್ ಆಗಿದ್ದು trivikram ಮಗನಾಗಿ ಮಿಂಚುತ್ತಿದ್ದಾರೆ. ಬಿಗ್ ಬಾಸ್ ನಿಂದ ಬಂದ ಮೇಲೆ trivikram ಅವರಿಗೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಹಾಗೆ ಮುದ್ದು ಸೊಸೆ ಧಾರಾವಾಹಿ ಪ್ರೋಮೋ ಅಷ್ಟೇ ರಿಲೀಸ್ ಆಗಿದೆ. ಆದರೆ ಯಾವಾಗಿನಿಂದ ಪ್ರಸಾರ ಆಗಬಹುದು ಎಂಬ ಸಮಯವನ್ನು ಇನ್ನೂ ತಿಳಿಸಿಲ್ಲ. ಆದರೆ ಅದಕ್ಕೂ ಮುನ್ನವೇ ಇಂದೀಗ ಸೋಷಿಯಲ್ ಮೀಡಿಯಾದಲ್ಲಿ ಧಾರಾವಾಹಿ ಸಂಬಂಧ ಅಭಿಯಾನವೊಂದು ಶುರುವಾಗಿದೆ. ಪೋಸ್ಟರ್ಗಳನ್ನು ಹಾಕುವ ಮೂಲಕ ಅಭಿಮಾನಿಗಳು ತಮ್ಮ ಮನದಾಸೆಯನ್ನು ಹೇಳುವ ಮೂಲಕ ಅಭಿಯಾನವನ್ನು ಆರಂಭಿಸಿದ್ದಾರೆ. ಮೊದಲೇ ಹೇಳಿದಂತೆ trivikram ಅವರಿಗೆ ಅಭಿಮಾನಿಗಳು ಬಿಗ್ ಬಾಸ್ ನಿಂದ ಬಂದ ಮೇಲೆ ಜಾಸ್ತಿ ಆಗಿದ್ದಾರೆ. ಹಾಗೆ ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಎರಡು ಫ್ಯಾನ್ ಪೇಜ್ಗಳು ಓಪನ್ ಆಗಿದ್ದವು. ಒಂದು trimokshi, ಇನ್ನೊಂದು ತ್ರಿವ್ಯ. trivikram ಜೊತೆಗೆ ಮೋಕ್ಷಿತಾ ಅಥವಾ ಭವ್ಯ ಅವರನ್ನು ಜೋಡಿಯಾಗಿ ನೋಡುವುದಕ್ಕೆ ಫ್ಯಾನ್ಸ್ ಇಷ್ಟಪಡುತ್ತಿದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಮೊದಲು ಹೀರೋಯಿನ್ ಬದಲಾಯಿಸಿ ಮೋಕ್ಷಿತಾ ಅಥವಾ ಭವ್ಯ ಅವರನ್ನು ಹಾಕಿ ಎಂದು ಟ್ರೋಲ್ ಮಾಡುತ್ತಿದ್ದಾರೆ. ಆದರೆ ಮುದ್ದು ಸೊಸೆ ಧಾರಾವಾಹಿ ಕತೆ ಬೇರೆನೇ ಇದೆ. ಇನ್ನು ಓದುತ್ತಿರುವ ಹುಡುಗಿಗೆ ಬೇಗ ಮದುವೆ ಮಾಡಿದರೆ ಅವಳ ಕನಸುಗಳು ಏನಾಗುತ್ತೆ, ಅವಳ ಮನಸ್ಸಿಗೆ ಏನಾಗುತ್ತೆ ಎಂಬುದು ಕಥೆಯಾಗಿದೆ. ಹಾಗೆ trivikram ಅವರ ಪಾತ್ರ ಹೇಗೆ ಹೆಗಲಾಗಿ ನಿಲ್ಲುತ್ತೆ ಎಂಬುದು ಕಥೆಯಾಗಿದೆ. ಇನ್ನು ಅಟ್ಲೀಸ್ಟ್ trimokshi ಬೇಡ, ತ್ರಿವ್ಯ ಜೋಡಿ ಮಾಡಿ ಎಂದು ಕೆಲ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಭವ್ಯ ಅವರಿಗೆ ವಯಸ್ಸು ಕಮ್ಮಿ ಇದೆ, ಸೂಟ್ ಆಗ್ತಾರೆ ಆ ಪಾತ್ರಕ್ಕೆ, ಅವರನ್ನಾದ್ರೂ ಜೋಡಿ ಮಾಡಿ ಅಂತ ಕೆಲ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಹಾಗೆ ಮುಂದೆ ನೋಡೋಣ ಧಾರಾವಾಹಿ ಶುರುವಾದ ಮೇಲೆ ಹೇಗೆಲ್ಲ ಟರ್ನ್ ತಗೊಳುತ್ತೆ ಅಂತ. ಯಾರೆಲ್ಲ ಈ ಧಾರಾವಾಹಿಗೋಸ್ಕರ ಕಾಯ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.